ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಈಗ ಆ ನಿಗೂಢ ವ್ಯಕ್ತಿ ತೋರಿಸಿದ ಜಾಗ, ಆತ ರತ್ನಗಿರಿಯಲ್ಲಿ ತೋರಿಸಿದಂತಹ ಆ ಬೆಟ್ಟದಲ್ಲಿ ತೋರಿಸದ ಜಾಗದಲ್ಲಿ ಈಗ ಉತ್ಖನನ ಕಾರ್ಯ ಆರಂಭ ಆಗಿದೆ. ಉತ್ಖನನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಆತ ಮೊದಲು ತೋರಿಸಿದಂತಹ ಜಾಗದಲ್ಲಿ ಕೆಲವೇ ಕೆಲವು ಸ್ಥಳಗಳಲ್ಲಿ ಮಾತ್ರ ಅಲ್ಲಿ ಕೆಲವು ಮೂಳೆಗಳು, ಎಲುಬುಗಳು ಸಿಕ್ಕಿತ್ತು. ಅದಾದ ನಂತರ ಈಗ ಆತ ಮತ್ತೊಂದು ಜಾಗವನ್ನು ತೋರಿಸಿದ್ದಾನೆ. ಆ ಜಾಗದಲ್ಲಿ ಈಗ ಅಗಿತಾ ಇದ್ದಾರೆ SIT ಅಧಿಕಾರಿಗಳ ನೇತೃತ್ವದಲ್ಲಿ ಅಲ್ಲಿದ್ದಂತ ಸಿಬ್ಬಂದಿ. ಆತ ಇನ್ನೂ ಕೂಡ ಹೇಳ್ತಾ ಇದ್ದಾನೆ, ಹೌದು ನಾನಿಲ್ಲಿ ಹೂತಿದ್ದೇನೆ ಅನ್ನೋದನ್ನ ಹೇಳ್ತಾ ಇದ್ದಾನೆ. ರತ್ನಗಿರಿ ಬೆಟ್ಟದ ರಹಸ್ಯ ಆತ ಹೊರ ಹಾಕಿದ್ದಾನೆ. ಕೆಲವು ಜಾಗಗಳನ್ನ ಆತ ಅಲ್ಲಿ ಗುರುತಿಸಿದ್ದಾನೆ. ಈಗ ಆ ಬೆಟ್ಟದಲ್ಲಿ ಶೋಧ ಕಾರ್ಯ ಅಂತ್ಯ ಆಗಿದೆ. ರತ್ನಗಿರಿ ಬೆಟ್ಟದಲ್ಲಿ ಆ ನಿಗೂಢ ವ್ಯಕ್ತಿ ತೋರಿಸಿದ ಸ್ಥಳದಲ್ಲಿ ಶೋಧ ಕಾರ್ಯ ಅಂತ್ಯ ಆಗಿದೆ. 16ನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ಮುಕ್ತಾಯ ಆಗಿದೆ. 16ನೇ ಪಾಯಿಂಟ್ ನಲ್ಲೂ ಕೂಡ ಯಾವುದೇ ಅಸ್ಥಿಪಂಜರ ಸಿಗ್ಲಿಲ್ಲ. 10 ಅಡಿ ಆಳ ಆಗಿದರೂ ಕೂಡ ಯಾವುದೇ ಮೂಳೆ ಅಲ್ಲಿ ಸಿಗ್ಲಿಲ್ಲ. ಆತ ಮತ್ತೊಂದು ಸಲ ಎಲ್ಲರನ್ನೂ ಕೂಡ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾನ. ಯಾಕಂತ ಹೇಳಿದ್ರೆ ಆತ ಹೇಳಿದಂತ ಎಲ್ಲಾ ಜಾಗದಲ್ಲೂ ಕೂಡ ಸಿಬ್ಬಂದಿ ಅಗೆದ್ರು. ಆತ ಈ ಜಾಗ ಅಲ್ಲ ಇನ್ನೊಂದು ಜಾಗ ಅಂತ ಹೇಳಿದಾಗ್ಲೂ ಕೂಡ ಆ ಜಾಗಕ್ಕೆ ಹೋಗಿ ಅಲ್ಲಿ ಅಗೆದ್ರು. 300-400 ಬಾಡಿಯನ್ನ ನಾನು ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ದ. ಆತ ಎಲ್ಲೆಲ್ಲಿ ಹೇಳ್ತಾನೋ ಅಲ್ಲೆಲ್ಲ ಕೂಡ SIT ಅಧಿಕಾರಿಗಳು ಕಾರ್ಮಿಕರನ್ನ ಕರೆಸಿ ಅಲ್ಲಿ ಅಗೆದಿದ್ದಾರೆ. ಆದ್ರೆ ಆ ಸ್ಥಳದಲ್ಲೂ ಕೂಡ ಈಗ ಪತ್ತೆ ಆಗಿಲ್ಲ ಅನ್ನೋದು ಈತನ ಮೇಲೆ ಈಗ ಅನುಮಾನ ಬರುವಂತೆ ಮಾಡಿದೆ. 16ನೇ ಪಾಯಿಂಟ್ ಆತ ತೋರಿಸಿದ್ರು. ಆ 16ನೇ ಪಾಯಿಂಟ್ ನಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. 10 ಅಡಿ ಆಳ ಆಗಿದರೂ ಕೂಡ ಯಾವುದೇ ಮೂಳೆ ಸಿಕ್ಕಿಲ್ಲ. ಈಗ ಆತನ ಮೇಲೆ ಅನುಮಾನ ಮೂಡುವಂತೆ ಮಾಡಿದೆ SIT ಅಧಿಕಾರಿಗಳು. ಈ ಸದ್ಯಕ್ಕೆ ಆತನನ್ನ, ಆತ ಹೇಳಿದಂತ ಜಾಗವನ್ನ ಆತ ಏನೇನ್ ಹೇಳ್ತಾನೋ ಹೇಳಿ ಅಂತ ಎಲ್ಲಾ ಜಾಗವನ್ನು ಕೂಡ ಈಗ ಶೋಧ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲೂ ಕೂಡ ಏನೂ ಪತ್ತೆ ಆಗಿಲ್ಲ. ಇದು ಆತನ ಮೇಲೆ ಅನುಮಾನಕ್ಕೆ ಕಾರಣವಾಗಿದೆ. ಆತ ಆಟ ಆಡ್ತಿದ್ದಾನ ಅನ್ನೋದು.
ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯವನ್ನು ಕೂಡ ನೋಡಬಹುದು. ಇದು
ಹೆಚ್ಚಿನ ಮಾಹಿತಿಯೊಂದಿಗೆ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ಆತ 16ನೇ ಜಾಗದಲ್ಲಿ ಅಗೆದಾಗ, ಆತ ತೋರಿಸಿದ ಜಾಗದಲ್ಲಿ ಅಗೆದಾಗ ಏನೂ ಸಿಕ್ಕಿಲ್ವಾ? ಆತನ ಮೇಲೆ ಅನುಮಾನ ಮೂಡುವಂತೆ ಮಾಡಿದೆ. SIT ಅಧಿಕಾರಿಗಳು ತನಿಖೆಯ ಆಯಾಮವನ್ನ ಬದಲಿಸುವಂತ ಸಾಧ್ಯತೆಗಳಿದೆಯಾ?
ಖಂಡಿತವಾಗ್ಲೂ ರಂಜಿತ್, ನೋಡಿ ಈಗ ಆತ ತೋರಿಸಿದಂತ ಎಲ್ಲಾ ಜಾಗದಲ್ಲೂ ಕೂಡ ಉತ್ಖನನವನ್ನ ಮಾಡಿ ಬರಲಾಗ್ತಾ ಇದೆ. ಈಗ ಇವತ್ತು ರತ್ನಗಿರಿ ಬೆಟ್ಟದಲ್ಲಿ ಮತ್ತೊಂದು ಜಾಗದಲ್ಲಿಯೂ ಕೂಡ ಉತ್ಖನನ ಕಾರ್ಯ ಬಹುತೇಕ ಅಂತಿಮ ಘಟ್ಟಕ್ಕೆ ಬರಲಾಗಿದೆ. ಎರಡು ಸ್ಥಳಗಳಲ್ಲಿ ಪ್ರಮುಖವಾಗಿ ಇವತ್ತು ರತ್ನಗಿರಿ ಬೆಟ್ಟದಲ್ಲಿ ಒಂದು ಪಾಯಿಂಟ್ ಅಲ್ಲ ಅಂತೇಳಿ ಎರಡು ಪಾಯಿಂಟ್ ಗಳನ್ನ ಗುರುತಿಸಿದ್ದ. ಆ ಎರಡು ಪಾಯಿಂಟ್ ಗಳಲ್ಲೂ ಕೂಡ ಉತ್ಖನನ ಕಾರ್ಯವನ್ನ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರಹಗಳು ಪತ್ತೆ ಆಗಿಲ್ಲ. ಹಾಗಾಗಿ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ.
ಎಲ್ಲೋ ಒಂದು ಕಡೆ SIT ತನಿಖಾ ತಂಡ ತನಿಖೆಯನ್ನ ಮಾಡ್ತಾ ಬರ್ತಿದ್ರು ಕೂಡ 6ನೇ ಪಾಯಿಂಟ್ ಅನ್ನ ಹೊರತುಪಡಿಸಿ, 11th point ಅನ್ನು ಹೊರತುಪಡಿಸಿ ಬೇರೆ ಯಾವುದೇ ಸ್ಥಳದಲ್ಲೂ ಕೂಡ ಇನ್ನೂ ಏನು ಸಿಕ್ಕಿಲ್ಲ. ಇನ್ನು 13ನೇ ಪಾಯಿಂಟ್ ನಲ್ಲಿ ಇನ್ನು ಉತ್ಖನನ ಕಾರ್ಯ ನಡಿಬೇಕಾಗಿದೆ. ಆದ್ರೆ ಅಲ್ಲೂ ಕೂಡ ಇನ್ನು GPR ನ ತಂತ್ರಜ್ಞಾನದಿಂದ ಅಲ್ಲಿ ಶೋಧ ಕಾರ್ಯಾಚರಣೆ ಮಾಡುವ ಹಿನ್ನೆಲೆಯಲ್ಲಿ ಅದನ್ನ ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಲಾಗಿದೆ. ನೋಡಿ, ಇವತ್ತು ಶನಿವಾರ, ಇವತ್ತು ರಜೆ ಇದೆ. ನಿನ್ನೆಯೂ ಕೂಡ ಬೋಳಿಯಾರ್ ಬಳಿ ಹೋಗಿ ಅಲ್ಲೂ 2 ಪಾಯಿಂಟ್ಗಳಲ್ಲಿ ಆತ ತೋರಿಸಿದ ಜಾಗದಲ್ಲೇ ಶೋಧ ಕಾರ್ಯಾಚರಣೆ ಮಾಡಿದ್ರೆ ಅಲ್ಲೂ ಏನು ಪತ್ತೆ ಆಗ್ಲಿಲ್ಲ. ಇವತ್ತು ಕೂಡ ರತ್ನಗಿರಿ ಬೆಟ್ಟಕ್ಕೆ ಬರ್ತಾರೆ. ಈ ರತ್ನಗಿರಿ ಬೆಟ್ಟದಲ್ಲಿ ಆತ ತೋರಿಸಿದ ಜಾಗದಲ್ಲೇ ಉತ್ಖನನವನ್ನ ಕೂಡ ಮಾಡಲಾಗತ್ತೆ. ಇಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರಹಗಳು ಇಲ್ಲಿಯವರೆಗೂ ಕೂಡ ಪತ್ತೆ ಆಗಿಲ್ಲ. ಹಾಗಾಗಿ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಇದೇ ರೀತಿಯಾಗಿ SIT ತನಿಖಾ ತಂಡ ಆತ ಹೇಳಿದ ಜಾಗಗಳೆಲ್ಲವೂ ಕೂಡ ಹೋಗಿ ಅಗಿಯೋದಕ್ಕೆ ಶುರು ಮಾಡುತ್ತಾ ಅಥವಾ SIT ತನಿಖಾ ತಂಡದ ಮುಂದಿನ ನಡೆ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ತೀವ್ರ ಕುತೂಹಲ ಕೂಡ ಈಗ ಕೆರಳಿಸ್ತಾ ಇರುವಂತದ್ದು. ನೋಡಿ, ಪ್ರಮುಖವಾಗಿ 6ನೇ
ಧರ್ಮಸ್ಥಳದ ತಲೆಬುರುಡೆ ಪ್ರಕರಣದಲ್ಲಿ ಈಗ ಆ ನಿಗೂಢ ವ್ಯಕ್ತಿ ತೋರಿಸಿದ ಜಾಗ, ಆತ ರತ್ನಗಿರಿಯಲ್ಲಿ ತೋರಿಸಿದಂತಹ ಆ ಬೆಟ್ಟದಲ್ಲಿ ತೋರಿಸದ ಜಾಗದಲ್ಲಿ ಈಗ ಉತ್ಖನನ ಕಾರ್ಯ ಆರಂಭ ಆಗಿದೆ. ಉತ್ಖನನ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಆತ ಮೊದಲು ತೋರಿಸಿದಂತ ಜಾಗದಲ್ಲಿ ಕೆಲವೇ ಕೆಲವು ಸ್ಥಳಗಳಲ್ಲಿ ಮಾತ್ರ ಅಲ್ಲಿ ಕೆಲವು ಮೂಳೆಗಳು, ಎಲುಬುಗಳು ಸಿಕ್ಕಿತ್ತು. ಅದಾದ ನಂತರ ಈಗ ಆತ ಮತ್ತೊಂದು ಜಾಗವನ್ನು ತೋರಿಸಿದ್ದಾನೆ. ಆ ಜಾಗದಲ್ಲಿ ಈಗ ಅಗಿತಾ ಇದ್ದಾರೆ SIT ಅಧಿಕಾರಿಗಳ ನೇತೃತ್ವದಲ್ಲಿ ಅಲ್ಲಿದ್ದಂತ ಸಿಬ್ಬಂದಿ. ಆತ ಇನ್ನೂ ಕೂಡ ಹೇಳ್ತಾ ಇದ್ದಾನೆ, ಹೌದು ನಾನಿಲ್ಲಿ ಹೂತಿದ್ದೇನೆ ಅನ್ನೋದನ್ನ ಹೇಳ್ತಾ ಇದ್ದಾನೆ. ರತ್ನಗಿರಿ ಬೆಟ್ಟದ ರಹಸ್ಯ ಆತ ಹೊರ ಹಾಕಿದ್ದಾನೆ. ಕೆಲವು ಜಾಗಗಳನ್ನ ಆತ ಅಲ್ಲಿ ಗುರುತಿಸಿದ್ದಾನೆ. ಈಗ ಆ ಬೆಟ್ಟದಲ್ಲಿ ಶೋಧ ಕಾರ್ಯ ಅಂತ್ಯ ಆಗಿದೆ. ರತ್ನಗಿರಿ ಬೆಟ್ಟದಲ್ಲಿ ಆ ನಿಗೂಢ ವ್ಯಕ್ತಿ ತೋರಿಸಿದ ಸ್ಥಳದಲ್ಲಿ ಶೋಧ ಕಾರ್ಯ ಅಂತ್ಯ ಆಗಿದೆ. 16ನೇ ಪಾಯಿಂಟ್ ನಲ್ಲಿ ಶೋಧ ಕಾರ್ಯ ಮುಕ್ತಾಯ ಆಗಿದೆ. 16ನೇ ಪಾಯಿಂಟ್ ನಲ್ಲೂ ಕೂಡ ಯಾವುದೇ ಅಸ್ಥಿಪಂಜರ ಸಿಗ್ಲಿಲ್ಲ. 10 ಅಡಿ ಆಳ ಆಗಿದರೂ ಕೂಡ ಯಾವುದೇ ಮೂಳೆ ಅಲ್ಲಿ ಸಿಗ್ಲಿಲ್ಲ. ಆತ ಮತ್ತೊಂದು ಸಲ ಎಲ್ಲರನ್ನೂ ಕೂಡ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾನ. ಯಾಕಂತ ಹೇಳಿದ್ರೆ ಆತ ಹೇಳಿದಂತ ಎಲ್ಲಾ ಜಾಗದಲ್ಲೂ ಕೂಡ ಸಿಬ್ಬಂದಿ ಅಗೆದ್ರು. ಆತ ಈ ಜಾಗ ಅಲ್ಲ ಇನ್ನೊಂದು ಜಾಗ ಅಂತ ಹೇಳಿದಾಗ್ಲೂ ಕೂಡ ಆ ಜಾಗಕ್ಕೆ ಹೋಗಿ ಅಲ್ಲಿ ಅಗೆದ್ರು. 300-400 ಬಾಡಿಯನ್ನ ನಾನು ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ದ. ಆತ ಎಲ್ಲೆಲ್ಲಿ ಹೇಳ್ತಾನೋ ಅಲ್ಲೆಲ್ಲ ಕೂಡ SIT ಅಧಿಕಾರಿಗಳು ಕಾರ್ಮಿಕರನ್ನ ಕರೆಸಿ ಅಲ್ಲಿ ಅಗೆದಿದ್ದಾರೆ. ಆದ್ರೆ ಆ ಸ್ಥಳದಲ್ಲೂ ಕೂಡ ಈಗ ಪತ್ತೆ ಆಗಿಲ್ಲ ಅನ್ನೋದು ಈತನ ಮೇಲೆ ಈಗ ಅನುಮಾನ ಬರುವಂತೆ ಮಾಡಿದೆ. 16ನೇ ಪಾಯಿಂಟ್ ಆತ ತೋರಿಸಿದ್ರು. ಆ 16ನೇ ಪಾಯಿಂಟ್ ನಲ್ಲಿ ಯಾವುದೇ ಅಸ್ಥಿಪಂಜರ ಸಿಕ್ಕಿಲ್ಲ. 10 ಅಡಿ ಆಳ ಆಗಿದರೂ ಕೂಡ ಯಾವುದೇ ಮೂಳೆ ಸಿಕ್ಕಿಲ್ಲ. ಈಗ ಆತನ ಮೇಲೆ ಅನುಮಾನ ಮೂಡುವಂತೆ ಮಾಡಿದೆ. SIT ಅಧಿಕಾರಿಗಳು ಈ ಸದ್ಯಕ್ಕೆ ಆತನನ್ನ, ಆತ ಹೇಳಿದಂತ ಜಾಗವನ್ನ ಆತ ಏನೇನ್ ಹೇಳ್ತಾನೋ ಹೇಳಿ ಅಂತ ಎಲ್ಲಾ ಜಾಗವನ್ನು ಕೂಡ ಈಗ ಶೋಧ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲೂ ಕೂಡ ಏನೂ ಪತ್ತೆ ಆಗಿಲ್ಲ. ಇದು ಆತನ ಮೇಲೆ ಅನುಮಾನಕ್ಕೆ ಕಾರಣವಾಗಿದೆ. ಆತ ಆಟ ಆಡ್ತಿದ್ದಾನ, ಅನ್ನೋದು. ಹೆಚ್ಚಿನ ಮಾಹಿತಿಯೊಂದಿಗೆ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ. ನಾಗೇಂದ್ರ ಬಾಬು, ಆತ 16ನೇ ಜಾಗದಲ್ಲಿ ಅಗೆದಾಗ, ಆತ ತೋರಿಸಿದ ಜಾಗದಲ್ಲಿ ಅಗೆದಾಗ ಏನೂ ಸಿಕ್ಕಿಲ್ವಾ? ಆತನ ಮೇಲೆ ಅನುಮಾನ ಮೂಡುವಂತೆ ಮಾಡಿದೆ. SIT ಅಧಿಕಾರಿಗಳು ತನಿಖೆಯ ಆಯಾಮವನ್ನ ಬದಲಿಸುವಂತ ಸಾಧ್ಯತೆಗಳಿದೆಯಾ?
ಖಂಡಿತವಾಗ್ಲೂ ರಂಜಿತ್, ನೋಡಿ ಈಗ ಆತ ತೋರಿಸಿದಂತ ಎಲ್ಲಾ ಜಾಗದಲ್ಲೂ ಕೂಡ ಉತ್ಖನನವನ್ನ ಮಾಡಿ ಬರಲಾಗ್ತಾ ಇದೆ. ಈಗ ಇವತ್ತು ರತ್ನಗಿರಿ ಬೆಟ್ಟದಲ್ಲಿ ಮತ್ತೊಂದು ಜಾಗದಲ್ಲಿಯೂ ಕೂಡ ಉತ್ಖನನ ಕಾರ್ಯ ಬಹುತೇಕ ಅಂತಿಮ ಘಟ್ಟಕ್ಕೆ ಬರಲಾಗಿದೆ. ಎರಡು ಸ್ಥಳಗಳಲ್ಲಿ ಪ್ರಮುಖವಾಗಿ ಇವತ್ತು ರತ್ನಗಿರಿ ಬೆಟ್ಟದಲ್ಲಿ ಒಂದು ಪಾಯಿಂಟ್ ಅಲ್ಲ ಅಂತೇಳಿ ಎರಡು ಪಾಯಿಂಟ್ ಗಳನ್ನ ಗುರುತಿಸಿದ್ದ. ಆ ಎರಡು ಪಾಯಿಂಟ್ ಗಳಲ್ಲೂ ಕೂಡ ಉತ್ಖನನ ಕಾರ್ಯವನ್ನ ಮಾಡಿದಾಗ ಅಲ್ಲಿ ಯಾವುದೇ ರೀತಿಯಾದಂತಹ ಕಳೆಬರಹಗಳು ಪತ್ತೆ ಆಗಿಲ್ಲ. ಹಾಗಾಗಿ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಎಲ್ಲೋ ಒಂದು ಕಡೆ SIT ತನಿಖಾ ತಂಡ ತನಿಖೆಯನ್ನ ಮಾಡ್ತಾ ಬರ್ತಿದ್ರು ಕೂಡ 6ನೇ ಪಾಯಿಂಟ್ ಅನ್ನ ಹೊರತುಪಡಿಸಿ, 11th point ಅನ್ನ ಹೊರತುಪಡಿಸಿ ಬೇರೆ ಯಾವುದೇ ಸ್ಥಳದಲ್ಲೂ ಕೂಡ ಇನ್ನೂ ಏನು ಸಿಕ್ಕಿಲ್ಲ. ಇನ್ನು 13ನೇ ಪಾಯಿಂಟ್ ನಲ್ಲಿ ಇನ್ನು ಉತ್ಖನನ ಕಾರ್ಯ ನಡಿಬೇಕಾಗಿದೆ. ಆದ್ರೆ ಅಲ್ಲೂ ಕೂಡ ಇನ್ನು GPR ನ ತಂತ್ರಜ್ಞಾನದಿಂದ ಅಲ್ಲಿ ಶೋಧ ಕಾರ್ಯಾಚರಣೆ ಮಾಡುವ ಹಿನ್ನೆಲೆಯಲ್ಲಿ ಅದನ್ನ ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಲಾಗಿದೆ. ನೋಡಿ, ಇವತ್ತು ಶನಿವಾರ, ಇವತ್ತು ರಜೆ ಇದೆ. ನಿನ್ನೆಯೂ ಕೂಡ ಬೋಳಿಯಾರ್ ಬಳಿ ಹೋಗಿ ಅಲ್ಲೂ ಎರಡು ಪಾಯಿಂಟ್ಗಳಲ್ಲಿ ಆತ ತೋರಿಸಿದ ಜಾಗದಲ್ಲೇ ಶೋಧ ಕಾರ್ಯಾಚರಣೆ ಮಾಡಿದ್ರೆ ಅಲ್ಲೂ ಏನು ಪತ್ತೆ ಆಗ್ಲಿಲ್ಲ. ಇವತ್ತು ಕೂಡ ರತ್ನಗಿರಿ ಬೆಟ್ಟಕ್ಕೆ ಬರ್ತಾರೆ. ಈ ರತ್ನಗಿರಿ ಬೆಟ್ಟದಲ್ಲಿ ಆತ ತೋರಿಸಿದ ಜಾಗದಲ್ಲೇ ಉತ್ಖನನವನ್ನ ಕೂಡ ಮಾಡಲಾಗತ್ತೆ. ಇಲ್ಲಿಯೂ ಕೂಡ ಯಾವುದೇ ರೀತಿಯಾದಂತಹ ಕಳೆಬರಹಗಳು ಇಲ್ಲಿಯವರೆಗೂ ಕೂಡ ಪತ್ತೆ ಆಗಿಲ್ಲ. ಹಾಗಾಗಿ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಇದೇ ರೀತಿಯಾಗಿ SIT ತನಿಖಾ ತಂಡ ಆತ ಹೇಳಿದ ಜಾಗಗಳೆಲ್ಲವೂ ಕೂಡ ಹೋಗಿ ಅಗಿಯೋದಕ್ಕೆ ಶುರು ಮಾಡುತ್ತಾ ಅಥವಾ SIT ತನಿಖಾ ತಂಡದ ಮುಂದಿನ ನಡೆ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ತೀವ್ರ ಕುತೂಹಲ ಕೂಡ ಈಗ ಕೆರಳಿಸ್ತಾ ಇರುವಂತದ್ದು. ನೋಡಿ, ಪ್ರಮುಖವಾಗಿ 6ನೇ